ಈಗ ಒಂದು ಏನು ಅಂತ ಹೇಳಿದ್ರೆ, ಈಗ ನಮ್ಮ ಯಾವ ಕ್ಯಾಂಪು ಆಗಲಿ, ಈಗ ಸಕ್ರೆಬೈಲು ಕ್ಯಾಂಪ್ ಆಗಲಿ, ಇದು ನಾಗರಹೊಳೆ ಆಗಲಿ, ಈ ಟೂರಿಸ್ಟ್ಗಳು ಅವರು ಇವರೆಲ್ಲ ಬರೋದ ಎಲ್ಲ ಇತ್ತಲ್ಲ. ಸೊ ಅವರು ವೆಹಿಕಲಿಗೆ ಇಂಥದಕ್ಕೆಲ್ಲ ಎಕ್ಸ್ಪೋಸ್ ಆಗಿತ್ತು, ಒಂದು ಸೌಂಡಿಗೆ ಇದಕ್ಕೆಲ್ಲ ಎಕ್ಸ್ಪೋಸ್ ಆಗಿತ್ತು. ಮತ್ತು ಇನ್ನು ಈ ರಿಸ್ಟ್ರಿಕ್ಷನ್ ಬಂದಿದ್ದು ಲೇಟ್, ಯಾವುದು ಈ ಬೇಡದ NGOಗಳು ಹುಟ್ಟುಕೊಂಡು ಕ್ರುಯಲ್ಟಿ ಟು ಎಲಿಫೆಂಟ್ಸ್ ಅಂತೆಲ್ಲ ಹೇಳ್ಕೊಂಡು ಏನೆಲ್ಲ ಅವ್ರದ್ದೇ ಸ್ವಂತ ಕಾನೂನು ಹುಟ್ಟಾಕೊಂಡು ಅದನ್ನು ಓಕೆ ಮಾಡಿದಂಥ ಇವರೆಲ್ಲ ಮೇನಕಾ ಗಾಂಧಿ ಇವರದ್ದೆಲ್ಲ ಪೀರಿಯಡ್ ಬಂದಾಗ ಇದಾಯಿತು. ಇಲ್ಲ ಅಂದರೆ ಗಣೇಶ ಉತ್ಸವಕ್ಕೆ ಮತ್ತು ಈ ಗೌರಿ ಗಣೇಶನ ಎತ್ಕೊಂಡು ಹೋಗಲಿಕ್ಕೆ, ಈ ಮತ್ತು ಈ ಲೋಕಲ್ ದಸರಾ, ಈಗ ಮರ್ಕರ ದಸರಾ ಫಾರ್ ಎಕ್ಸಾಂಪಲ್, ಇವಕ್ಕೆಲ್ಲ ಆನೆಗಳನ್ನ ಕಳಿಸ್ತಿದ್ದು ಆಗ. ಸೊ there ಆಗ ಇದರಲ್ಲಿ ನಡ್ಕೊಂಡೇ ಹೋಗ್ತಿದ್ದದ್ದು, ನಡ್ಕೊಂಡು ಬರ್ತಿತ್ತು ಇದರಲ್ಲಿ. ಸೊ ಹಾಗೆ ಅವಕ್ಕೆ ಇದರಲ್ಲಿ ವೆಹಿಕಲ್ ಇಂಥದ್ರದ್ದು ಇದನ್ನೆಲ್ಲ ಅವಕ್ಕೆ ಅಭ್ಯಾಸ ಇತ್ತು. ಸೊ ಸೇಮ್ ಇದು ಸ್ವಲ್ಪ ಜನರದ್ದು ಗಲಾಟೆ ಇದು ಅದು ಇಲ್ಲೇ ಟೂರಿಸ್ಟ್ ಸ್ಪಾಟೆಲ್ಲ ಆಗಿದ್ದರಿಂದ, ವೆಹಿಕಲ್ ಇದರಾಗಿದ್ದರಿಂದ ಅದು ಸ್ಲೋಲಿ ಮಾವುತರು ಪಕ್ಕ ಇದ್ದಾಗ ಇಲ್ಲೇ ಅಡ್ಜಸ್ಟ್ ಆದಮೇಲೆ they will get adjusted. So ಇನ್ನು ಸುಮ್ಮನೆ ಕೆಣಕಕ್ಕೆ ಮಾಡೋಕ್ಕೆ ಅಂತೆಲ್ಲ ಹೋದಾಗ ಅದೊಂದೊಂದು ಸತಿ ಈಗ ಮೂಡು, ಈಗ ನಾನು ಎಲ್ಲ ಯಾವಾಗಲೂ ಹಿಂಗೆ ಇರ್ತೀನಿ ಅಂತ ಹೇಳಲಿಕ್ಕೆ ಬರೋಲ್ಲ. ಒಂದೊಂದು ಸತಿ ನಾವೇನಾದರೂ ಬ್ಯಾಡ್ ಮೂಡಲ್ಲಿ ಇರ್ತೀವಿ ಅಥವಾ ಏನೋ ಬೇಸರದಲ್ಲಿರ್ತೀವಿ, ಆ ಟೈಮಲ್ಲಿ ಯಾರಾದರೂ ಏನೋ ಒಂದು ಮಾಡೋಕ್ಕೆ ಬಂದಾಗ ನಾವು ಕೆಣಕ್ತೀವಿ ಇದರಲ್ಲಿ. So that is the tendency ಅಷ್ಟೇ ಇದರಲ್ಲಿ. ಅದು ಬಿಟ್ಟರೆ ಆಗಲಿಂದಲೇ they are use, ಮೊದಲು ಕಳಿಸ್ತಿದ್ದು. ಅಲ್ಲಿಂದ ಯಾವಾಗ ಸೆಂಟ್ರಲ್ ಗೌರ್ಮೆಂಟಿಂದ ಎಲ್ಲ ಈ NGOಗಳು ಹಾಕು ಅದು ಇದು ಅಂತೆಲ್ಲ ಹೇಳಿ ಇದು ಬಂದಾಗ ಸ್ಟೇ ಬಂತು, ಆನೆಗಳನ್ನು ಎಲ್ಲಿಗೂ ಕೊಡಬಾರ್ದು ಅಂತ. ಇಲ್ಲ ಅಂದರೆ ಇಲ್ಲಿಂದ ಕರ್ನಾಟಕ ಪೂರ್ತಿ ತಗೊಂಡು ಹೋಗೋರು, ಈವನ್ ಕೇರಳಕ್ಕೂ ತಗೊಂಡು ಹೋಗೋರು. ಇನ್ನು ಇಲ್ಲೇ ಸುತ್ತಮುತ್ತ ಗೌರಿ ಗಣೇಶ ಹಬ್ಬ ಅದು ಇದಕ್ಕೆ ಎಲ್ಲದಕ್ಕೂ ಆನೆಯನ್ನು ಕಳಿಸ್ತಿದ್ದ ಟೆಂಪಲ್ ಉತ್ಸವಕ್ಕೆಲ್ಲ.